ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕ್ರೌಂಚ ದ್ವೀಪಾದಿಗಳ ವರ್ಣನೆ ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಸಂಜಯನು, ಧೃತರಾಷ್ಟ್ರ ಮಹಾರಾಜ, ಇನ್ನು ಉತ್ತರದಲ್ಲಿರುವ ದ್ವೀಪಗಳ ವಿಚಾರವನ್ನು ಕೇಳು. ಅಲ್ಲಿ ತುಪ್ಪವನ್ನೇ ಜಲವಾಗಿ ಉಳ್ಳ ಘೃತ ಸಮುದ್ರವುಂಟು. ಅದರಂತೆಯೇ ಮೊಸರಿನ ಮತ್ತು ಸುರೆ ಎಂಬ ಮಧ್ಯರಸದ ಸಮುದ್ರಗಳು ಇವೆ. ಅದರಿಂದಾಚೆಗೆ ಜಲಸಮುದ್ರವು. ಎಲ್ಲ ದ್ವೀಪಗಳು ಒಂದಕ್ಕೆ ಮೇಲೆ ಮತ್ತೊಂದು ದ್ವಿಗುಣ ವಿಸ್ತಾರವುಳ್ಳವು. ಪರ್ವತಗಳು ಹಾಗೆಯೇ. ಇವೆಲ್ಲ ಸಮುದ್ರಾವೃತಗಳಾಗಿವೆ. ನಡುವಿನ ದ್ವೀಪದಲ್ಲಿ ಮನಃಶಿಲಾಮಯವಾದ ಗೌರವೆಂಬ ದೊಡ್ಡ ಬೆಟ್ಟವಿದೆ. ಪಶ್ಚಿಮದಲ್ಲಿ ನಾರಾಯಣ ಸಾನ್ನಿಧ್ಯವುಳ್ಳ ಕೃಷ್ಣ ಪರ್ವತವಿದೆ. ಅಲ್ಲಿನ ದಿವ್ಯ ರತ್ನಗಳನ್ನು ಶ್ರೀವಿಷ್ಣುವೇ ರಕ್ಷಿಸುತ್ತಾ ಪ್ರಜೆಗಳಿಗೆ ಸೌಖ್ಯವನ್ನು ಉಂಟು ಮಾಡಿ ಅನುಗ್ರಹಿಸುತ್ತಿರುವನು. ಕುಶದ್ವೀಪದ ನಡುವೆ ಕುಶಸ್ತಂಭವು ಅನೇಕ ಜನಪದಗಳೊಡನೆ ಶೋಭಿಸುತ್ತಿರುವುದು. ಶಾಲ್ಮಲಿ ದ್ವೀಪದಲ್ಲಿ ಶಾಲ್ಮಲಿ ವೃಕ್ಷವು ಪೂಜ್ಯವಾಗಿರುವುದು. ಕ್ರೌಂಚ ದ್ವೀಪದಲ್ಲಿ ಕ್ರೌಂಚವೆಂಬ ಮಹಾಗಿರಿಯು ಚತುರ್ವರ್ಣದವರಿಂದ ಪೂಜಿಸಲ್ಪಡುವುದು. ಗೋಮಂತವೆಂಬ ಪರ್ವತದಲ್ಲಿ ಮಹಾವಿಷ್ಣುವು ಸದಾ ನೆಲೆಗೊಂಡಿರುವನು. ಕುಶದ್ವೀಪದಲ್ಲಿ ಹವಳಮಯವಾದ ಸುನಾಮವೆಂಬ ಪರ್ವತವುಂಟು. ಆಮೇಲೆ ಕ್ರಮವಾಗಿ ಹೇಮ, ಕುಮುದ, ಪುಷ್ಪವಂತ, ಕುಶೇಷಯ, ಹರಗಿರಿಗಳೆಂಬಿ 6 ಬೆಟ್ಟಗಳುಂಟು. ಇವುಗಳ ನಡುವೆ ಇರುವ ವಿಸ್ತೀರ್ಣವು ಇವೆಲ್ಲ ಸೇರಿದುದಕ್ಕೆ ಇಮ್ಮಡಿಯಾಗಿದೆ. ಇದರಲ್ಲಿ ಕ್ರಮವಾಗಿ ಔದ್ಭಿದ, ವೇಣುಮಂಡಲ, ಸುರಥಾಕಾರ, ಕಂಬಲ, ಧೃತಿಮಂತ, ಪ್ರಭಾಕರ, ಕಾಂಪಿಲಗಳೆಂಬ 7 ವರ್ಷಗಳಿವೆ. ಇಲ್ಲಿ ದೇವ ಗಂಧರ್ವರು ಇತರ ಪ್ರಜೆಗಳು ವಾಸಿಸುವರು. ಅಲ್ಲಿನವರಿಗೆ ಸಾವೇ ಇಲ್ಲ. ಅಲ್ಲಿ ಕಳ್ಳರಿಲ್ಲ, ಮ್ಲೇಚ್ಛ ಜಾತಿಯವರು ಇಲ್ಲ. ಜನರೆಲ್ಲರೂ ಬಣ್ಣದಲ್ಲಿ ಬಿಳುಪು ಮತ್ತು ಸುಕುಮಾರ ದೇಹಿಗಳು. ಕ್ರೌಂಚ ದ್ವೀಪದಲ್ಲಿ ಕ್ರೌಂಚವೆಂಬ ಮಹಾಗಿರಿ ಇರುವುದು. ಅದರ ಹಿಂದೆ ವಾಮನಕ, ಅಂಧಕಾರಕ, ಮೈನಾಕ, ಗೋವಿಂದ ನಿಬಿಡಗಳೆಂಬ ಪರ್ವತಗಳು ಒಂದರ ಹಿಂದೆ ಒಂದಾಗಿರುವವು. ಇವುಗಳ ವಿಸ್ತಾರವು ಮೇಲೆ ಮೇಲೆ ದ್ವಿಗುಣವು. ಈ ಪರ್ವತಗಳಿಗೆ ನಡು ನಡುವೆ ಕ್ರಮವಾಗಿ ಕುಶಲ, ಮನೋನುಗ, ಉಷ್ಣ, ಪ್ರಾವರಕ, ಮುನಿದೇಶ, ದುಂದುಭಿಸ್ವನಗಳೆಂಬ ದೇಶಗಳಿರುವವು. ಇವುಗಳನ್ನು ಸಿದ್ಧ ಚಾರಣರು, ದೇವಗಂಧರ್ವರು ಸೇವಿಸುವರು. ಜನರು ಗೌರವರ್ಣವುಳ್ಳವರು. ಸರ್ವಧಾತುಗಳಿಂದ ಒಪ್ಪುವ ಗೋವಿಂದ ಪರ್ವತದಲ್ಲಿ ಮುಕ್ತರೊಡನೆ ಶ್ರೀ ಮಹಾವಿಷ್ಣುವು ವಾಸ ಮಾಡುತ್ತಿರುವನು.
ಪುಷ್ಕರ ದ್ವೀಪದಲ್ಲಿ ಮಣಿರತ್ನಗಳಿಂದೊಪ್ಪುವ ಪುಷ್ಕರವೆಂಬ ಪರ್ವತವಿರುವುದು. ಅಲ್ಲಿ ಬ್ರಹ್ಮದೇವನು ಸದಾ ವಾಸ ಮಾಡುತ್ತಿರುವನು. ಆತನನ್ನು ದೇವತೆಗಳು, ಮಹರ್ಷಿಗಳು ಅವನ ಮನಸ್ಸಿಗೆ ಪ್ರಿಯವಾದ ವಾಕ್ಯಗಳಿಂದ ಸ್ತುತಿಸುತ್ತಿರುವರು. ಅಲ್ಲಿ ಬ್ರಹ್ಮನ ಮಹಿಮೆಯಿಂದ ಜನರಲ್ಲಿ ಶಮ, ದಮ, ಸತ್ಯ, ಬ್ರಹ್ಮಚರ್ಯೆ, ಆಯುರಾರೋಗ್ಯಗಳೆಲ್ಲ ಇಮ್ಮಡಿಯಾಗಿರುವವು. ಎಲ್ಲ ದ್ವೀಪಗಳಲ್ಲಿರುವ ದೇಶಗಳೊಳಗೆಲ್ಲ ಧರ್ಮವೊಂದೇ ಕಾಣುವ ಈ ಒಂದು ಪ್ರದೇಶವೇ ಎಲ್ಲಕ್ಕಿಂತಲೂ ದ್ವಿಗುಣವಾದ ಮೇಲ್ಮೆಯುಳ್ಳದ್ದು. ಸರ್ವೇಶ್ವರನಾದ ಭಗವಂತನು ತಾನೇ ದಂಡಧಾರಿಯಾಗಿ ಸದಾ ಆ ದೇಶವನ್ನು ರಕ್ಷಿಸುತ್ತಿರುವನು. ಅವನೇ ರಾಜನು, ಅವನೇ ತಂದೆ, ಅವನೇ ತಾತನಿಗೂ ತಾತನು. ಅಜ್ಞರನ್ನು ಪ್ರಾಜ್ಞರನ್ನು ಕಾಪಾಡುವವನು ಅವನೇ. ಈ ಪುಷ್ಕರ ದ್ವೀಪದಲ್ಲಿ ಪ್ರಜೆಗಳು ತಾವಾಗಿಯೇ ಲಭಿಸುವ ಸಿದ್ಧವಾದ ಭೋಜನವನ್ನೇ ನಿತ್ಯವೂ ಭುಜಿಸುವರು. ಈ ದ್ವೀಪದಿಂದಾಚೆಗೆ ಸಮಭೂಮಿಯುಳ್ಳ ಪ್ರದೇಶವುಂಟು. ಅಲ್ಲಿ ಸಮಚತುರಶ್ರವಾದ 33 ಮಂಡಲಗಳುಂಟು. ಅಲ್ಲಿ ಲೋಕ ಪ್ರಶಂಸನೀಯಗಳಾದ ವಾಮನ, ಐರಾವತ ಮೊದಲಾದ 4 ದಿಗ್ಗಜಗಳಿವೆ. ಇವುಗಳಲ್ಲಿ ಸುಪ್ರತೀಕವೆಂಬುದು ವಿಶೇಷ ಮದಧಾರೆಯಿಂದ ಶೋಭಿಸುತ್ತಿರುವುದು. ಈ ದಿಗ್ಗಜಗಳ ದೇಹ ಪ್ರಮಾಣವು ಎಷ್ಟೆಂಬುದನ್ನು ನಿರ್ಣಯಿಸಿ ಹೇಳಲು ನಾನು ಶಕ್ತನಲ್ಲ. ಈ ಆನೆಗಳ ತಲೆಯನ್ನಾಗಲಿ, ತಳವನ್ನಾಗಲಿ, ಅಡ್ಡಗಲವನ್ನಾಗಲಿ ಯಾರೂ ಅಳೆದು ಕಾಣರು. ಅಲ್ಲಿ ನಾನಾ ದಿಕ್ಕುಗಳಿಂದ ಗಾಳಿಯು ಬೀಸುತ್ತಿರುವುದು. ಆ ಗಾಳಿಯನ್ನು ಆ ದಿಗ್ಗಜಗಳು ತಾವರೆ ಹೂವಿನಂತಿರುವ ತಮ್ಮ ಸೊಂಡಿಲುಗಳ ತುದಿಯಿಂದ ಗ್ರಹಿಸಿ ತಮ್ಮಲ್ಲಿ ತಡೆದಿಟ್ಟುಕೊಂಡಿದ್ದು ತಿರುಗಿ ಅದೇ ಗಾಳಿಯನ್ನು ಶತಶಾಖೆಗಳಾಗಿ ಚದುರುವಂತೆ ಹೊರಕ್ಕೆ ಬಿಡುವವು. ಆ ಆನೆಗಳ ಶ್ವಾಸರೂಪವಾಗಿ ಹೊರಟ ಗಾಳಿಯೇ ಈ ಪುಷ್ಕರ ದ್ವೀಪಕ್ಕೆ ಬರುವುದು. ಅದರಿಂದ ಅಲ್ಲಿ ಪ್ರಜೆಗಳು ನೆಲೆಗೊಂಡಿರುವರು ಎಂದನು. ಆಮೇಲೆ ಧೃತರಾಷ್ಟ್ರನು ತಿರುಗಿ ಸಂಜಯನನ್ನು ಕುರಿತು ದ್ವೀಪಗಳ ವಿಸ್ತಾರ, ಆಕೃತಿ ಮೊದಲಾದವನ್ನೆಲ್ಲ ತಿಳಿಸಿದೆ. ಇನ್ನು ಸೂರ್ಯ, ಚಂದ್ರ, ರಾಹುಗ್ರಹಗಳ ಆಕಾರ ಪರಿಮಾಣಗಳನ್ನು ನನಗೆ ತಿಳಿಸಬೇಕು ಎಂದು ಕೇಳಲು ಅದಕ್ಕೆ ಸಂಜಯನು, ಮಹಾರಾಜ, ರಾಹುಗ್ರಹದ ವ್ಯಾಸವು ಸುತ್ತಳತೆಯು 12,000 ಯೋಜನಗಳೆಂದು ತಿಳಿಯುವುದು. ವಿದ್ವಾಂಸರು ಪೌರಾಣಿಕರು ಕ್ರಮವಾಗಿ ಅದರ ಅಳತೆಯನ್ನು 30,000 ಯೋಜನಗಳೆಂದು, ಅದಕ್ಕಿಂತಲೂ 6,000 ಯೋಜನಗಳು ಅಧಿಕವೆಂದು ಬೇರೆ ಬೇರೆ ವಿಧವಾಗಿ ಹೇಳುವರು. ಚಂದ್ರಮಂಡಲದ ವ್ಯಾಸವು 11,000 ಯೋಜನಗಳೆಂದು, ಅದರ ಸುತ್ತಳತೆಯು 33,000 ಯೋಜನಗಳೆಂದು ಹೇಳುವರು. ಕೆಲವರು ಸೂರ್ಯಮಂಡಲದ ವ್ಯಾಸವನ್ನು 10,000 ಯೋಜನಗಳೆಂದು, ಅದರ ಸುತ್ತಳತೆಯು 30,000 ಯೋಜನಗಳೆಂದು ಹೇಳುವರು. ಆದರೆ ಸೂರ್ಯಮಂಡಲವು ಚಂದ್ರನಿಗಿಂತಲೂ 58,000 ಯೋಜನಗಳು ದೊಡ್ಡದೆಂದು ಕೇಳಿರುವೆನು.
ಸೂರ್ಯಚಂದ್ರರಿಗಿಂತಲೂ ರಾಹುವು ದೊಡ್ಡದಾದುದರಿಂದ ಆಗಾಗ ಕ್ಲುಪ್ತ ಕಾಲಗಳಲ್ಲಿ ಅದು ಆ ಸೂರ್ಯ ಚಂದ್ರ ಮಂಡಲಗಳನ್ನು ಮರೆಸುವುದು. ಧೃತರಾಷ್ಟ್ರ ಮಹಾರಾಜ, ನೀನು ಕೇಳಿದಂತೆ ನಿನಗೆ ಭೂಸ್ವರೂಪ ಗ್ರಹ ಸ್ವರೂಪಗಳನ್ನೆಲ್ಲ ತಿಳಿಸಿದೆನು. ಇನ್ನು ನೀನು ಸಮಾಧಾನದಿಂದಿರು. ನಿನ್ನ ಮಗನಾದ ದುರ್ಯೋಧನನನ್ನು ಕುರಿತು ಕಳವಳಿಸದಿರು. ಪವಿತ್ರವಾದ ಈ ಭೂಮಿ ಪರ್ವವನ್ನು ಕೇಳಿದವನು ಶ್ರೀಮಂತನು, ಕೃತಕೃತ್ಯನು, ಸಾಧು ಸಮ್ಮತನೂ ಆಗುವನು. ಅವನಿಗೆ ಆಯಸ್ಸು, ಕೀರ್ತಿ, ಬಲ, ತೇಜಸ್ಸು ಇವೆಲ್ಲ ಹೆಚ್ಚುವವು. ಪರ್ವಕಾಲದಲ್ಲಿ ನಿಯಮ ನಿಷ್ಠೆಯಿಂದ ಇದನ್ನು ಕೇಳಿದವರ ಪಿತೃ ಪಿತಾಮಹಾದಿಗಳೆಲ್ಲರೂ ಪ್ರೀತರಾಗುವರು. ಈಗ ನಾವಿರುವುದು ಭಾರತ ವರ್ಷವು. ಇದು ನಮ್ಮ ಪೂರ್ವಿಕರಿಂದ ಬಹುಕಾಲದಿಂದ ಅನುಭವಿಸಲ್ಪಟ್ಟುದು ಮತ್ತು ಪವಿತ್ರವಾದುದು ಎಂದನು. ಇದು 12ನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಭೀಷ್ಮ ಪರ್ವದ ಉಪಪರ್ವವಾದ ಭೂಮಿ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.